ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಕುರಿತು ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಬೆಳಗಾವಿ ಜಿಲ್ಲೆಯ ವೀರಭದ್ರ ನಗರದಲ್ಲಿಂದು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಸಾರ್ವಜನಿಕರಿಗೆ ವಿಕಸಿತ ಭಾರತದ ಪ್ರತಿಜ್ಞಾವಿಧಿ ಬೋಧಿಸಿದರು. ನಂತರ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ಸಾಕ್ಷ್ಯಚಿತ್ರವನ್ನು ಪ್ರದರ್ಶಿಸಲಾಯಿತು.
PMEGP scheme ಒಳಗೆ ನಾವು
ದೂರದರ್ಶನದೊಂದಿಗೆ ಫಲಾನುಭವಿ ಸರಳಾ ಸಾಗರ್ ಸಾತಪುತೆ, ಕೇಂದ್ರದ ಆರ್ಥಿಕ ನೆರವಿನಿಂದ ನೇಕಾರಿಕೆ ಉದ್ಯಮವನ್ನು ಆರಂಭಿಸಿ ಆರ್ಥಿಕವಾಗಿ ಪ್ರಗತಿ ಸಾಧಿಸಲು ಸಾಧ್ಯವಾಗಿದೆ ಎಂದರು.
ಸೀರೆ ನೇಯುವಂತ ನೇಯ್ಗೆ ಉದ್ಯೋಗ ಆಗಿರೋದ್ರಿಂದ ಇಷ್ಟು ದಿನ ನಾವು ಬೇರೆಯವ್ರ ಮಾಲೀಕರ ಕೈ ಕೆಳಗ್ ಮಾಡ್ತಾ ಇದ್ವಿ. ಆದ್ರೆ ನಾವೇ ಸ್ವಂತವಾದಂತಹ ಒಂದು ಉದ್ಯೋಗ ಹಾಕೋಬೇಕು ಅಂತ ಹೇಳಿ ಒಂದು ಇಚ್ಛಾಶಕ್ತಿ ಮೇರೆಗೆ ನಾವು ಯೋಜನೆ ಅಡಿಯೊಳಗೆ ನಾವು ತಗೊಂಡಂತ ಲೋನ್ ಅನ್ನ ನಾವೀಗ ಆಲ್ರೆಡಿ ಎರಡು ರೇಪಿಯರ್ ಮಗ್ಗಗಳನ್ನ ಹಾಕಿದೀವಿ. ಅದರಲ್ಲಿ ಸೀರೆ ಉತ್ಪಾದನೆ ಸಹ ಆಗ್ತಾ ಇದೆ. ಒಂದ್ ಮಗ್ಗದಲ್ಲಿ ಉತ್ಪಾದನೆ ಆಗಿದೆ, ಇನ್ನೊಂದ್ ಮಗ್ಗದಲ್ಲಿ ಸ್ಟಾರ್ಟ್ ಆಗ್ಬೇಕಾಗಿದೆ, ರನ್ನಿಂಗ್ ಸ್ಟೇಜ್ ಅಲ್ಲಿ ಇದೆ.
ನಾವು ಮುದ್ರಾ ಲೋನ್ ಮಾಡೇನ್ರಿ.
ಮತ್ತೋರ್ವ ಫಲಾನುಭವಿ ರಮೇಶ್ ಭಾಸ್ಕರ್, ಮುದ್ರಾ ಯೋಜನೆಯಡಿ ದೊರೆತ ಸಾಲ ಸೌಲಭ್ಯದಿಂದ ಸ್ವಂತ ಉದ್ಯಮವನ್ನು ಅಭಿವೃದ್ಧಿಪಡಿಸಲು ಸಾಧ್ಯವಾಗಿದೆ ಎಂದರು.
ಎಲ್ಲ ಖರ್ಚು ಮಾಡ್ಕೊಂಡ್ ತಗೊಂಡ್ ಹೋದ ಬಳಿಕ ಮುದ್ರಾ ಲೋನ್ ಆಗೈತ್ರಿ. 7,17,000 ರೂಪಾಯಿ ಆಗೈತ್ರಿ ಲೋನ್. ಮ್ಯಾಗ ಕಂಪ್ಯೂಟರ್ ಜಗಾಡ್ ತೊಗೊಂಡವು, ಈಗ ಅವು ಚಾಲೂ ಅದಾವ್ರಿ ನಮ್ಮವು ಆಲ್ರೆಡಿ. ಈಗ ನಾ ಅದನ್ನ ಪ್ರತಿ ತಿಂಗಳ 14-15 ಸಾವಿರ ರೂಪಾಯಿ ಆ ಥರದ ಉತ್ಪನ್ನ ತೆಗಿತೇನೆ ರೀ. ಒಂದು 10,000 ರೂಪಾಯಿ ಬ್ಯಾಂಕ್ ಲೋನು ಕಟ್ಟಾತೇನೆ ರೀ.
हम लोग का नाथपाई सर्कल में विकसित भारत संकल्प लिया है और हम लोगों ने 200-250 बेनिफिशरीज को बुलाए थे एलपीजी का और मुद्रा स्कीम का, PMEGP का, सब लोग आए हैं और 70 to 80% लोग ने उन्होंने वो स्कीम के बारे में बात करना चाहा और उनका बहुत अच्छा फीडबैक आया है, पॉजिटिव फीडबैक।
ಭಾರತೀಯ ಸ್ಟೇಟ್ ಬ್ಯಾಂಕ್ನ ವ್ಯವಸ್ಥಾಪಕರಾದ ಪ್ರಿಯಾದೇವಿ ಓಯಿನಾಮ್, ಅಭಿಯಾನದ ಮೂಲಕ ಗ್ರಾಮೀಣ ಭಾಗದ ಜನರಿಗೆ ಕೇಂದ್ರದ ಯೋಜನೆಗಳ ಕುರಿತು ಮಾಹಿತಿ ನೀಡುತ್ತಿದ್ದು, ಜನರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಎಂದು ತಿಳಿಸಿದರು.